ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು. ಬ್ರಹ್ಮಗೀಚಿದ ಹಣೆ ಬರ ಸುಳ್ಳು, ಸೃಷ್ಟಿಕರ್ತಾವ ಮೊದಲೇ ಸುಳ್ಳು. ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.
ನಮಸ್ಕಾರ ವೀಕ್ಷಕರೇ, ಮಲ್ಲಿಗವಾಡದ ಈ ಹೌಸಿಂಗ್ ಬೋರ್ಡ್ ಕಥೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಒಂದು ನಾಲ್ಕು ವರ್ಷದ ಕೆಳಗೆ ಈ ಹೌಸಿಂಗ್ ಬೋರ್ಡ್ ಅಂದ್ರೆ ಅವ್ಯವಸ್ಥೆ ಬಗ್ಗೆ, ಮೇಂಟೆನೆನ್ಸ್ ಬಗ್ಗೆ ತುಂಬಾ ಪ್ರಾಬ್ಲಮ್ಸ್ ಇದ್ದಾಗ ಗರುಡ ಹೋಗಿ ಕವರ್ ಮಾಡಿತ್ತು. ಈಗ ಹೆಚ್ಚು ಕಮ್ಮಿ ನಾವು ಬದಲಾಗೋದಿಲ್ಲ ಅನ್ನೋ ಅರ್ಥದಲ್ಲಿ ಅವಾಗ ಹೆಂಗಿತ್ತು ಈಗೂ ಹಂಗೆ ಇದೆ. ಹೇಳ್ತಾರಲ್ಲ, ಅಲ್ಲಿ ಲೈಟಿನ ಸಮಸ್ಯೆ ಇದೆ. ಇಲ್ಲಿ ನಂದಿಯವರು ಇವತ್ತು ಗರುಡ ನಂದಿಯವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅಲ್ಲಿ ಏನು ಉಸ್ತುವಾರಿ ಇದೆಯಲ್ಲ ಅದು ನೋಡ್ಕೊಳ್ಳಿಕ್ಕೆ ಅವ್ರು ಹೇಳಿದ್ರು, ಇಲ್ಲ ಸರ್ ಒಂದು ಮೂರ್ನಾಲ್ಕು ದಿವಸದಲ್ಲಿ ಸರಿ ಮಾಡ್ತೀವಿ ಅಂತ. ನೀವು ಸರಿ ಮಾಡ್ತೀರಿ ಅನ್ನೋ ನಂಬಿಕೆ ಇದೆ, ಯಾಕಂದ್ರೆ ಸುಮಾರು ನಾಲ್ಕು ವರ್ಷದ ಕೆಳಗಡೆ ಎಲ್ಲವನ್ನ ಸರಿ ಮಾಡಿದ್ರಿ. ಆದ್ರೂ ಕೂಡ ಯಾಕೋ ಸರಿಯಾಗಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡನ್ನ ನಿಮಗಾಗಿ ತರ್ತಾ ಇದ್ದೀವಿ, ನೋಡಿ ಹಾಗೆ ಸರಿ ಮಾಡಿ.
ವಾಟ್ಸಪ್ ನೋಡಿ ಕಾಸು ಮಾತಾಡಕತ್ತೀನಿ ನಿಮಗೆ.
ಇಲ್ರಿ, ನಾನ ನನಗೇನು ಅವಂಗ ಸೋಮ ನಾವು ಗುರು ಊರಾಗ ಇರ್ಲಿಲ್ರಿ, ಆಚೆ ಕಡೆ ಒಂದು ರೋಡ್ಲಾಕಿತ್ತ ಒಂದೊಂದ್ ತಾಸ್ ಬಿಟ್ಟಾನ, ಏನೋ ಪ್ರಾಬ್ಲಮ್ ಆಗೈತೆ ಅಂತ ಹೇಳಿ ಸುಮ್ಮನೆ.
ಏನು ಏನು ಪ್ರಾಬ್ಲಮ್ ಏನು ಇವ್ರ ಅಪ್ಪಂದ?
ಆಕಿ ರೂಪಾಲಿ ರೂಪಾಲಿ ಮೇಡಮ್ ಹಚ್ಚಿದಾಕ ಏನಂತಾಳ್ರಿ, ಲೋಕಾಯುಕ್ತರು ಬಂದಾರ್ರಿ ಮೇಡಮ್, ಡಿ ಸಿಗೆ ಹೋಕ್ಕೇನ್ರಿ ಅಂದ್ರ ಆಯ್ತು ಸರಿ ಅಂತಾಳ್ರಿ ಆಕಿ.
ಹಾಂ, ಹೌದು.
ಹ್ಮ್
ಎತ್ತವಲ್ರಿ ಇದು.
ಇಲ್ಲಿ ಇಲ್ಲೆಲ್ಲ ನೀರು ಲೀಕೇಜ್ ಇದು. ಬ ಇಲ್ಲಿ ಮುಂದೆ ಬರ್ರಿ. ಇಲ್ಲಿ ಬೆಳಗಿಂದ ಸಾಯಂಕಾಲವರೆಗೂ ರಾತ್ರಿ ಎಲ್ಲ ಅಡ್ಡಾಡಕ್ಕೆ ಲೈಟ ಇಲ್ರಿ. ಇಲ್ಲಿ ಎಲ್ಲ ಕಸ ಬೆಳ್ದೈತಿ, ಹಾವು ಹುಳ ಹುಪ್ಪಡಿ. ರಾತ್ರಿ ಡ್ಯೂಟಿ ಮುಗಿಸ್ಕೊಂಡ್ ಬರ್ಬೇಕು ನಾವು ಸಾಯಂಕಾಲ ಬರೋ ಮುಂದೆ. ಅಲ್ಲಿಂದ ಹಿಡ್ದು ಇಲ್ಲಿ ಮಟ್ಟ ಒಂದು ಕಡೆ ಹತ್ತಿದ್ರೆ ಹತ್ತೈತಿ, ಒಂದು ಕಡೆ ಹತ್ತುದಿಲ್ಲ. ಕುಡ್ ಕುಡ್ ಲೈಟ್. ಗಟ್ರ ಸರಿ ಇಲ್ಲ. ಇವೆಲ್ಲ ಗಟ್ರ ಇವನ್ನೆಲ್ಲ ಕಟಾವು ಮಾಡ್ಸು ಅಂತ ಹೇಳಿದ್ವಿ, ಡೆಂಗು ಬಂದೈತೆ ಅಂತ ಹೇಳಿದ್ವಿ. ಮನೆ ಮುಂದಿನೂ ಅಷ್ಟೇ ಗಟ್ರ ಸ್ವಚ್ಛ ಮಾಡ್ಸು ಅಂತ ಹೇಳಿದ್ವಿ, ಯಾರೂ ಬಂದಿಲ್ಲ, ಸ್ವಚ್ಛ ಮಾಡಿಸಿಲ್ಲ. ನಾವು ಆಲ್ರೆಡಿ ಇಪ್ಪತ್ತ್ಮೂರದಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಇದನ್ನು ಇದನ್ನು ಕಂಪ್ಲೇಂಟ್ ಕೊಟ್ಟೇವ್ರಿ. ದೊಡ್ಡ ಮನೆ ಅನ್ನೋರು ನಮ್ಮ ಏರಿಯಾದವ್ರು ಕೊಟ್ಟು ಬಂದಾರ ಹೋಗಿ. ಬಂದ್ರದ
ಅಲ್ರಿ, ನೀವು ಹೇಳ್ಬೇಕಿಲ್ಲ ಮತ್ತೆ ನನಗೆ.
ಇಲ್ಲ ಇಲ್ರಿ, ನಿಮಗೆ ಬ್ಯಾಡ ಇದಂತ.
ತಮ್ಮ ಹೆಸರು ರೀ ಮೇಡಮ್?
ನನ್ನ ಹೆಸರು ಬಸಮ್ಮ ಹೊಸಮನಿ ಅಂತ ಹೇಳ್ರಿ.
ಹಾಂ.
ನಾವು K H B colony ಹಿರೇಮಲ್ಲಿಗವಾಡ ನಿವಾಸಿಗಳು ರೀ.
ಹ್ಞೂ.
ಕೆ ಎಚ್ ಬಿ ಕಾಲನಿ ಧಾರವಾಡದಿಂದ ಐದಾರು ಕಿಲೋಮೀಟ್ರ್ ಐತ್ರಿ ಇದು. ಇಲ್ಲಿ ಬೆಳಗ್ಗಿಂದ ಸಂಜೆ ಮಟನೂ ದನ ಕರ ಎಲ್ಲ ಮೇಯ್ತಾವ್ರಿ. ಆಮೇಲೆ ಗಟ್ರ ಕ್ಲೀನ್ ಇಲ್ರಿ, ಉದ್ದುದ್ದ ಕಸ ಬೆಳ್ದೈತ್ರಿ. ಇಂಥ ವಯಸ್ಸಾದವರು, ಅಂಗವಿಕಲರು ಎಲ್ಲ ಅದಾರ ರೀ ಇಲ್ಲಿ. ಇರೋದ್ರಿಂದ ನಮಗೆಲ್ಲರಿಗೂ ಅಲ್ಲಿ ಅಲ್ಲೇ ಹೋಗಿ ಬಸ್ ಹತ್ಬೇಕು, ನಾವು ಅಲ್ಲೇ ಇಳ್ಬೇಕು. ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಬಸ್ ಬರ್ತೈತೆ ರೀ, ಅದಷ್ಟೇ ಹೆಲ್ಪ್ ರೀ. ಇಲ್ಲಿಲ್ಲ ಅಂತಂದರೆ ನಮಗೆ ಲೈಟಿನ ವ್ಯವಸ್ಥೆ ಇಲ್ಲ. ನೀರಿನ ಟಾಕಿ ಕಟ್ಟಿ ಒಂದು ಇಪ್ಪತ್ತು ವರ್ಷ ಆಗಿರ್ಬೇಕು ರೀ. ಆ ನೀರಿನ ಟಾಕಿ ಕ್ಲೀನ ಮಾಡಿಲ್ಲ ರೀ. ನಾವು ಬಂದು ನಾಲ್ಕು ವರ್ಷ ಆಯ್ತು, ಒಂದು ಸರಿನೂ ತೊಳೆದಿಲ್ಲ.
ಏನು ಪೈಪ್ ಲೈನ್ ಎಲ್ಲಿ ಬೇಕಾದ್ರೆ
ಹಾಂ, ಎಲ್ಲ ಗಟ್ರ ನಾವೇ ನಾವೇ ಬಳ್ಕೊಬೇಕು ರೀ. ಆಮೇಲೆ ಡೆಂಗು ಬಂತಂತಂದ್ರೂ ಆ ಗಟ್ರ ಕ್ಲೀನ್ ಮಾಡಿರಿ ಅಂತ ಇನ್ಫಾರ್ಮ್ ಮಾಡಿದ್ರು, ಯಾರು ಡೆಂಗು ಕ್ಲೀನ್ ಬಂದ್ರೂ ಕ್ಲೀನ್ ಮಾಡಲಿಲ್ಲ. ಕಸ ಕಟ್ ಮಾಡಿರಿ ಅಂತ ಹೇಳಲಿಲ್ಲ, ರಸ್ತೆ ಸುಧಾರಿಸ್ರಿ ಅಂತ ಹೇಳಿಲ್ಲ. ರೈತ್ ರಾತ್ರಿ ಲೈಟ್ ಇರುದಿಲ್ಲ ರೀ ಇಲ್ಲಿ. ಬರೀ ಫೋನ್ ಮಾಡಿ ಹೇಳೋದು. ಎರಡು ಸಾವಿರದ ಇಪ್ಪತ್ತ್ಮೂರಾಗ ಕಂಪ್ಲೇಂಟ್ ಕೊಟ್ಟೇವ್ರಿ ನಾವು. ದೊಡ್ಡ ಮನೆ ಅನ್ನೋರು ಹೋಗಿ ನಂದೀಶ್ ಸರ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಬಂದಾರ. ಇವತ್ತು ರೂಪಾಲಿ ಮೇಡಮ್ ಅವ್ರಿಗೆ ಹೇಳಿದ್ರೆ ಸರಿ ಸರಿ ಅಂತಂತಾರೆ, ನಿಮ್ದು ಏನೈತೆ ಪ್ರಾಬ್ಲಮ್ ಹೇಳ್ರಿ ಅಂತಾರೆ. ಫೋನ್ ಮಾಡಿದಾಗ ಅದು ಫೋನ್ ಅಟೆಂಡ್ ಮಾಡ್ತಾರೋ ಬಿಡ್ತಾರೋ, ಮುಗೀತ್ರಿ. ಮತ್ತು ಯಾರು ಇಲ್ಲಿ ಸನೇಕ ಬರೋದಿಲ್ಲ ರೀ. ಇಲ್ಲಿ ಕಾಂಟ್ರಾಕ್ಟ್ರ್ ಅಂತೂ ಏನೂ ಉಪಯೋಗನೇ ಇಲ್ರಿ. ಹಿಂಗಿದ್ದಾಗ ನಾವು ಏನು ಮಾಡ್ಬೇಕು ರೀ? ಬ ಅಲ್ಲ, ಪಬ್ಲಿಕ್ ಸಮಸ್ಯೆಗೆ ಏನು ಬೇಸಿಕ್ ನೆಸೆಸಿಟಿ ಅದಾವ ಅವನ್ನೆಲ್ಲ ಹೆಲ್ಪ್ ಕೊಟ್ರೆ ನಾವು ಇದನ್ನು ಮಾಡ್ತೇವೆ. ಇಲ್ಲ ನಮ್ಗೆ ಆಗೋದಿಲ್ಲ ಅಂತಂದ್ರೆ ಬೇರೆ ಎಲ್ಲಾರ ಹ್ಯಾಂಡ್ ಓವರ್ ಮಾಡ್ಬೇಕು ರೀ. ಅದು ಇಲ್ಲ ಇದು ಇಲ್ಲ ಅಂತಂತಂದ್ರೆ ನಾವು ಎಲ್ಲ ಟ್ಯಾಕ್ಸ್ ಪೇ ಮಾಡ್ಬೇಕು. ಸಿಕ್ಕಾಪಟ್ಟೆ ದುಡ್ಡು ಕೆ ಟ್ಯಾಕ್ಸ್ ಪೇ ಮಾಡ್ತೇವೆ ನಾವು. ಹಾಂ, ಆ ಟ್ಯಾಕ್ಸ್ ಪೇಮೆಂಟಲ್ಲಿ ಇವ್ರು ಕೆಲಸ ಮಾಡಿಸ್ಬೇಕಲ್ಲ ಬಂದು. ನೀವೇ ನೋಡಿರಿ, ಇಲ್ಲೆಲ್ಲ ಎಷ್ಟೆಷ್ಟು ಲೀಕೇಜ್ ಅದಾವು, ಏನದಾವು. ವಾರಕ್ಕೊಮ್ಮೆ ನೀರು ಬಿಡ್ತಾರೆ ರೀ ನಮಗೆ. ನಾ ಒಂದು ವಾರಕ್ಕೊಮ್ಮೆ ನೀರು ಮೂರು ತಾಸು ನಾಲ್ಕು ತಾಸು ಬಿಟ್ರೆ ಎಲ್ಲಿ ಸಾಲ್ತಾವೆ ರೀ? ನೀರು ಬಿಡ್ರಿ ಅಂತಂದ್ರೆ ನೀರು ಬಿಡಂಗಿಲ್ಲ ರೀ. ಒಂದು ದಿನ ಯಾವತ್ತು ಇರ್ತೈತೆ ಅವತ್ತೇ ಬಿಡ್ತೇವೆ ಅಂತಾರೆ ರೀ ಅವ್ರು. ಮ ರೂಪಾಲಿ ಮೇಡಮ್ ಕೇಳಿದ್ರೆ. ಹಾಂ, ಈ ಕುಡಿ ನೀರಿನ ಟಾಕಿ ಅಂತ ಅದನ್ನು ಕಟ್ಟ್ಯಾರ, ಆ ನೀರಿನ ಟಾಕಿನೇ ತೊಳೆದಿಲ್ಲ, ಅದು ಕಟ್ಟಿದಾಗಿಂದ ತೊಳೆದಿಲ್ಲ ಅದನ್ನು. ಮೊದಲೆಲ್ಲ ಇದ್ದವರೆಲ್ಲ ಕ್ಲೀನ್ ಮಾಡಿಸ್ತಿದ್ರು, ಈಗಂತೂ ಏನೂ ಇಲ್ಲಿ ಯಾರೂ ದಾದಿಲ್ಲ, ಏನಿಲ್ಲ ನೋಡ್ರಿ ಇಲ್ಲಿ.
ಇವರೆಲ್ಲ ಇವ್ರು ವಯಸ್ಸಾದವ್ರಿ, ಇವ್ರು ಅಂಗವಿಕಲ್ರಿ. ಇಲ್ಲೆಲ್ಲ ಬಸ್ಸಿನ ಫೆಸಿಲಿಟಿ ಇಲ್ರಿ. ಮತ್ತು ನಾವು ಅಲ್ಲಿಂದ ಹನುಮಂತೇವ್ರ ಗುಡಿ ಕಡೆ ಬಸ್ ಇಳಿದು ಇಲ್ಲಿ ನಾನು ನಡಕ್ಕೆ ಬರ್ಬೇಕಂತಂದ್ರೆ ಕರೆಂಟಿನ ಫೆಸಿಲಿಟಿ ಇಲ್ರಿ. ಇದೆಲ್ಲ ಸ್ವಚ್ಛ ಇಲ್ರಿ ಏರಿಯಾ. ಇಂಥ ವಯಸ್ಸಾದವರು
ಕರೆಂಟ್ ಲೈಟ್ ಇಲ್ಲ ಅಂತ ಹೇಳ್ರಿ, ಲೈಟ್ ಇದು ಇಲ್ಲ ಅಂತ ಹೇಳ್ರಿ, ಎಲ್ಲ ಬಡ ಬಡ ಹೇಳಿ ಮಾತಾಡ್ರಿ ನೀವು.
ಲೈಟ್ ಸಮಸ್ಯೆ ಎಲ್ಲ ಏನೂ ಇಲ್ರಿ ಇಲ್ಲಿ.
ತಮ್ಮ ಹೆಸರು ರೀ ಸರ?
ನಾನು Giriyappa Kammar, K H B colony ನಿವಾಸಿ. ಇಲ್ಲಿ ಲೈಟಿಂದಾತು, ನೀರಿಂದಾತು, ಬಸ್ಸಿಂದ ಅನುಕೂಲ ಆಗಲಿ, ಯಾವುದು ಸೌಕರ್ಯ ಇಲ್ಲ. ಇಪ್ಪಿಪ್ಪತ್ತು ಲಕ್ಷ ರೂಪಾಯಿ ತಿ ವರ್ಷಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಒಂದು ಮೆ ಇದಕ್ಕೆ ಮೇಂಟೆನೆನ್ಸ್ ಕೊಡ್ತಾರೆ, ಏನು ಮೇಂಟೆನೆನ್ಸ್ ಇಲ್ಲ. ಹುಳ ಹುಪ್ಪಡಿ ನೀರು ಎಲ್ಲಿ ಬೇಕಾದಲ್ಲಿ ಲೀಕೇಜ್ ಇದೆ. ಲೀಕೇಜ್ ಯಾರು ಮಾಡೋದಿಲ್ಲ, ಅಧಿಕಾರಿಗಳಂತೂ ಒಬ್ಬ ಬರೋದಿಲ್ಲ, ಇಲ್ಲ ಎ ಡಬ್ಲ್ಯೂನೂ ಬರೋದಿಲ್ಲ, ಸಿನೂ ಬರೋದಿಲ್ಲ, ಯಾರೂ ಬರೋದಿಲ್ಲ ಇಲ್ಲಿ. ಎಷ್ಟು ಸರಿ ಹೇಳಿದ್ರು ಲೈಟ್ ಇಲ್ಲ, ರೋಡಿಗೆ ಸರಿಯಾಗಿ ಇಲ್ಲ, ಎಲ್ಲಿ ಬೇಕಾದಲ್ಲಿ ತೆಗ್ಗು ಬಿದ್ದಾವು, ಎಲ್ಲಿ ಬೇಕಾದಲ್ಲಿ ನೀರು ಹರಿತಾವು, ಯಾರೂ ದಾರಿ ಮಾಡಾಕ್ತಾ ಇರಲಿಲ್ಲ. ಆ ಮೇಂಟೆನೆನ್ಸ್ ಅಂತ ಕೊಟ್ಟಾರು ಕಾಂಟ್ರಾಕ್ಟ್ರಿಗೆ ಇಪ್ಪಿಪ್ಪತ್ತು ಲಕ್ಷ, ಒಂದು ಕೋಟಿ, ವರ್ಷಕ್ಕೆ ಒಂದು ಕೋಟಿ ಕೊಡ್ತಾರೋ, ಏನೂ ಹತ್ತು ಪೈಸಾದ ಕೆಲಸ ಇಲ್ಲ ಇಲ್ಲಿ. ಈ ಥರ ಕೆ ಎಚ್ ಬಿ ಅವರು ಮಾಡಾಕತ್ತಾರು. ಯಾರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸದ್ಯಕ್ಕೆ ಬರೋದಿಲ್ಲ ಇಲ್ಲಿ, ಏನು ನೋಡೋದಿಲ್ಲ. ಆ ಥರ ನೀವು ಮಾಡಾಕತ್ತಾರಂದ್ರೆ ಹೆಂಗೆ? ಇಲ್ಲಿ ಹುಳ ಉಪ್ಪಡಿ ಬೇಕಾದಂಗೆ ರಾತ್ರಿ ದನಗಳು ಕ ಮನುಷ್ಯರೆಲ್ಲರೂ ಬರ್ತಿರ್ತಾರೆ ಬರ್ತಿರ್ತಾರೆ ಹಾವು ಹುಳ ಹಂದಿ ಏನು ಎಲ್ಲ ಬರ್ತಾವೆ ಇಲ್ಲಿ. ಬಂದರೂ ಯಾರು ದಾ ಇದನ್ನು ಮಾಡಾಕ್ತಾ ಇರಲಿಲ್ಲ. ಕ್ಲೀನ್ ಕ್ಲೀನಿಂಗ್ ಅದು ಸ ಮೇಂಟೆನೆನ್ಸ್ಗಂದ್ರೆ ಇಪ್ಪತ್ತು ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ತಾರೆ ಒಂದು ವರ್ಷಕ್ಕೆ. ನಾಲ್ಕು ನಾಲ್ಕು ಕಾಲನಿ ಅದಾವೆ ಇಲ್ಲಿ, ಫಸ್ಟು ಸೆಕೆಂಡು ತರ್ಡು ಫೋರ್ತು, ಯಾವಕ್ಕೂ ಏನು ಒಂದು ಗಟರ ಕ್ಲೀನ್ ಇಲ್ಲ. ಇಪ್ಪಿಪ್ಪತ್ತು ಲಕ್ಷ ರೂಪಾಯಿ ತೊಗೋತಾರೆ, ಒಂದು ಕೋಟಿ ವರ್ಷಕ್ಕೆ ಒಂದು ಕೋಟಿ ತೊಗೋತಾರೆ ಇವರು. ಕೋಟಿ ತೊಗೊಂಡ್ರು ಕೋಟಿದಲ್ಲ, ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡೋದಿಲ್ಲ ಇವರು. ಈ ಥರ ಹೌಸಿಂಗ್ ಬೋರ್ಡ್ನವ್ರು ಈ ಥರ ಮೋಸ ಪಬ್ಲಿಕ್ ಮೋಸ ಮಾಡತ್ತಾರು. ರೊಕ್ಕ ತುಂಬಲಿಲ್ಲ ಅಂದ್ರೆ ರೊಕ್ಕ ತುಂಬಂತಾರೆ. ಮತ್ತು ಈಗ ಮೇಂಟೆನೆನ್ಸ್ ಕಟ್ಟಿಸ್ಬೇಕಂದ್ರೆ ಐದೈದು ವರ್ಷ ಮೇಂಟೆನೆನ್ಸ್ ಕಟ್ಟಿಸ್ಕೊಳಕತ್ತಾರ. ಏನು ಮಾಡಿದಾರೆ ಇಲ್ಲಿ? ಯಾವ್ದಕ್ಕೆ ಕಟ್ಟಬೇಕು? ಇಲ್ಲ ಕಾರ್ಪೊರೇಷನ್ ಹ್ಯಾಂಡ್ ಕೊಡ್ರಿ, ಇಲ್ಲ ಪಂಚಾಯತಿ ಹ್ಯಾಂಡ್ ಕೊಡ್ರಿ, ನಿಮಗೆ ಆಗೋದಿಲ್ಲ ಅಂದ್ರೆ. ಈ ಥರ ಮಾಡಕತ್ರ ಪಬ್ಲಿಕ್ ಎಲ್ಲಿ ಬಂದು ಇರಬೇಕು ಇಲ್ಲಿ? ಇಲ್ಲಿ ಐದಾರು ಕಿಲೋಮೀಟರ್ ಧಾರವಾಡದಿಂದ ಇದ್ದರೂ ಯಾರು ಏನು ದಾರಿ ಮಾಡಾಕ್ತಾ ಇಲ್ಲ. ಅಧಿಕಾರಿಗಳಂತ ಒಬ್ಬರು ಹಣಿಕೆ ಹಾಕೋದಿಲ್ಲ ಇಲ್ಲಿ. ಅವ ಕಾಂಟ್ರಾಕ್ಟರ್ ಎಲ್ಲೇ ಇರ್ತಾನೋ, ಎಲ್ಲೋ ಬರ್ತಾನೋ, ಎಲ್ಲೋ ಹೋಗ್ತಾನ. ಏನಿದು ಈ ಗೋರ್ಮೆಂಟಿಗೆ ಎಷ್ಟು ಲಾಸ್ ಇದು, ಪಬ್ಲಿಕ್ಕಿಗೆ ಎಷ್ಟು ತ್ರಾಸ. ಟಾಕೆ ತೊಳೆದಿಲ್ಲ ಇಲ್ಲಿ, ಟಾಕೆ ತೊಳಸ್ಬೇಕಂದ್ರೆ ಟಾಕೆ ತೊಳೆದಿಲ್ಲ ಇಲ್ಲಿ. ನೀರು ಎಲ್ಲಿ ಬೇಕಾದಲ್ಲಿ ನೀರು ಲೀಕೇಜ್, ಟಾಕೆ ತುಂಬ್ತಾವು, ಟಾಕೆ ನೀರು ಹರಿತಾವು. ಒಂಬತ್ತು ಗಂಟೆಗೆ ಲೈಟ್ ಕಳಿತಾರ. ಮುಂಜಾನೆ ರಾತ್ರಿ ರಾತ್ರಿ ಎಂಟು ಗಂಟೆಗೆ ಲೈಟ್ ಹಚ್ತಾನು, ಮುಂಜಾನೆ ಒಂಬತ್ತು ಗಂಟೆಗೆ ಲೈಟ್ ಕಳಿತಾನ. ಏನು ಗೋ ರೊಕ್ಕ ಕಟ್ಟವ್ರು ಯಾರು ಇದನ್ನು? ಪಬ್ಲಿಕ್ ಮ್ಯಾಗ ಬರ್ತೈತಿ ಇದು. ನೀವು ಚೆನ್ನಾಗಿ ಮಾಡೋದಿದ್ರೆ ಮಾಡ್ರಿ, ಇಲ್ರಿ ಬೇರೆ ಹೆಂಡೋರು ಕೊಡ್ರಿ ಇದನ್ನು. ಇದೆಲ್ಲ ಸರಿ ಆಗೋದಿಲ್ಲ ಇದು. ಈ ಥರ ನೀವು ಮಾಡಿ ಕಾಸ ಮಾಡ್ರಿ. ಕಮಿಷನರ್ ಕಮಿಷನರ್ ಹೇಳಿದ್ರು ದಾದಿಲ್ಲ ಇದಕ್ಕೆ.
ಕಮಿಷನರ್ಗೆ ಹೇಳಿದೆವು, ಅದಕ್ಕೂ ದಾರಿಲ್ಲ. ಇವ್ರು ಇವ್ರು ಎಕ್ಸಿಕ್ಯೂಟಿವ್ ಇಂಜಿನಿಯರು ಎ ಡಬ್ಲ್ಯೂ ಏನು ಮಾಡ್ತಾರೆ ಇವರು? ಕಾಲ್ನ್ಯಾಗ ಒಂದು ದಿವ್ಸ ಬಂದರು ಬರೋದಿಲ್ಲ ಇಲ್ಲಿ. ಇ ಡಬ್ಲ್ಯೂ ಎಸ್ನಾಗ ಬೋರ್ ಹಾಕ್ಯಾರು, ಡಬಲ್ ತ್ರಿಬಲ್ ಮನಿ ಕಟ್ಟಾಕತ್ತಾರ. ಏನು ಪರ್ಮಿಷನ್ ಕೊಡ್ತಾರೋ? ಮತ್ತು ಎಮ್ ಐ ಜಿಗೆ ಎಲ್ ಐ ಜಿಗೆ ಎಷ್ಟೇ ಇವ್ರದ್ದು ಪರ್ಮಿಷನ್ನು? ಇ ಡಬ್ಲ್ಯೂ ಎಸ್ನಾಗ ಮೂರು ಮೂರು ಫ್ಲೋರ್ ಕಟ್ಟಾಕತ್ತಾರ, ಬೋರ್ ಹೊಡೆದಾರ. ಎಮ್ ಐ ಜಿಗೆ ಎಷ್ಟೇ ಕೊಡ್ಬೇಕಂತ ಇರ್ತೈತೆ ಪರ್ಮಿಷನ್. ಇವ್ರು ಏನು ಬೇಕಾದ್ರೆ ಮಾಡ್ತಾರೋ, ಯಾರು ಇಲ್ಲಿ ಬಂದು ನೋಡಾಕ್ತಾ ಇರಲಿಲ್ಲ. ಅದಕ್ಕೆ ಇದನ್ನು ಗೌರ್ಮೆಂಟು ಆ್ಯಕ್ಷನ್ ತೊಗೋಬೇಕು. ಹೌಸಿಂಗ್ ಬೋರ್ಡ್ನವ್ರ ಮ್ಯಾಗ ಕಾಯ್ದೆ ಕಾನೂನು ಪ್ರಕಾರ ಆ್ಯಕ್ಷನ್ ತೊಗೋಬೇಕು. ಮತ್ತು ಸರಿಯಾಗಿ ಲೈಟು, ನೀರು, ಕಸ ಕಡ್ಡಿ ಎಲ್ಲ ತೆಗಿಬೇಕು. ಇದನ್ನು ಬಂದು ನೋಡ್ಬರ್ರಿ ನೀವು, ನೋಡಿ ಕಾಸು ಮಾತಾಡ್ರಿ. ಅದ್ರ ಬಳಿಕ ಯಾರು ರಾತ್ರಿ ಸದಕ್ಕೆ ಅಡ್ಡಾಡ್ದಂಗೆ ಪರಿಸ್ಥಿತಿ ಆಗಾಕತ್ತೈತಿ ಇಲ್ಲಿ. ತುಡುಗರ ಹಾವಳಿನೂ ಸಾಕಷ್ಟು ಐತಿ ಇಲ್ಲಿ. ಎಲ್ಲಿ ಬೇಕಾದಲ್ಲಿ ಎಲ್ಲ ತುಡುಗು ಮಾಡ್ಕೊಂಡು ಹೋಗಾರ ಇಲ್ಲಿ. ದನಗಳಂತೆ ಸಿಕ್ಕಾಪಟ್ಟಿ. ಏನು ಮಾಡ್ತೀವಿ ನೀವು ಹೌಸಿಂಗ್ ಬೋರ್ಡ್ನವರು? ಮೇಂಟೆನೆನ್ಸ್ ಕಟ್ರಂತೀರಿ, ಐದು ವರ್ಷ ಮೇಂಟೆನೆನ್ಸ್ ಕಟ್ಟಿಸ್ತೇವ ಕಟ್ಟುತ್ತೇವ. ನೀವು ಯಾಕೆ ಸರಿಯಾಗಿ ಮೇಂಟೆನೆನ್ಸ್ ಕೊಡವಲ್ರಿ? ಅದನ್ನು ಹೇಳ್ರಿ ನಮಗೆ. ಎಲ್ಲೋ ಇರ್ತೀರಿ, ಎಲ್ಲೋ ಬರ್ತೀರಿ, ಯಾವುದೋ ಇದಕ್ಕೆ ಯಾ ಅದು ಯಾವುದೋ ಒಂದು ಸಿ ಸಿ ಕೊಡ್ಬೇಕು, ಮನೆಗಳಿಗೆ ಸಿ ಸಿ ಕೊಡ್ಬೇಕಂದ್ರೆ ಕೊಡೋದಿಲ್ಲ. ಇಲ್ಲಿ ಬಂದು ಚೆಕ್ ಮಾಡಿರಿ, ತಪ್ಪಿದ್ರೆ ಅವ್ರಿಗೆ ಇದನ್ನು ಕೊಡಬೇಡ್ರಿ, ತಪ್ಪಿಲ್ದವ್ರಿಗೆ ಅದನ್ನು ಕೊಡಬೇಕು. ನೀವು ಕಮಿಷನರ್ಗೆ ಮಾತಾಡ್ರು, ಅವ್ರು ಅಲ್ಲೇ ಮಾಡ್ತಾರೆ ಅಂತೀರಿ. ಏನು ನೀವು ಎದಕ್ಕೆ ಅದೀರಿ ಅದನ್ನು ಹೇಳ್ರಿ ನನಗೆ. ಪಬ್ಲಿಕ್ಕಿಗೆ ಎದುರೇ ನಿಮ್ಮ ನಿಮ್ಮ ಸ್ವಂತಕ್ಕೆ ಎದುರ ನೀವು ಚಂದಾಗಿ ಎಲ್ಲ ಆನ್ಸರ್ ಕೊಡ್ಬೇಕು ನೀವು. ಇಲ್ಲಾಂದ್ರೆ ಇದನ್ನು ಭಾಳ ಹೋರಾಟ ಮಾಡ್ತೇವೆ ನಾವು.
ನಿಮ್ಮ ಹೆಸರು ರೀ ಮೇಡಮ್?
ನಮ್ಮ ಹೆಸರು ಅಕ್ಷತಾ ಅಂತ್ರಿ. ನಾವಿಲ್ಲೇ ಹಿರೇಮಲ್ಲಿಗವಾಡದ ನಾಲ್ಕು ವರ್ಷ ಆಯಿತು ಬಂದು K H B ಕಾಲೋನಿಯಲ್ಲಿ.
K H B colony
ಇಲ್ಲಿ ಕರೆಂಟಿನ ವ್ಯವಸ್ಥೆ ಅಷ್ಟೊಂದು ಸರಿಯಾಗಿಲ್ಲ. ಅಂದರೆ ಕಾರ್ನರ್ ಸೈಡಲ್ಲಿ ಬರ್ತಿರ್ತೇವಲ್ಲ, ಅಲ್ಲಿ ರಾತ್ರಿ ತುಂಬ ಸಮಸ್ಯೆ ಆಗ್ತಿದೆ.
ಹಾವು
ಅಲ್ಲಿ ಕರೆಂಟಿಂದು ಅಷ್ಟೊಂದು ಸ್ ವ್ಯವಸ್ಥೆ ಇಲ್ಲ. ಹಾಗೆ ಬಸ್ಸಿನ ವ್ಯವಸ್ಥೆಯೂ ಸ್ವಲ್ಪ ಇನ್ನೂ ಸುಧಾರಣೆ ಆಗಬೇಕು. ಅಂದರೆ ಡೈಲಿ ಟೂ ಟೈಮ್ಸ್ ಅಷ್ಟೇ ಇಲ್ಲಿ ಬಸ್ ಬಿಡ್ತಿದ್ದಾರೆ, ಅಂದರೆ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಟೈಮ್ ಅಷ್ಟೇ. ನಮಗೆ ಆಫ್ಟರ್ನೂನ್ ಅಂದರೆ ಮಧ್ಯಾಹ್ನ ಒಂದೊಂದು ಸತಿ ಧಾರವಾಡಕ್ಕೆ ಹೋಗಬೇಕಾಗ್ತದೆ. ಆವಾಗ ಇಲ್ಲಿ ಬಸ್ಸಿನ ವ್ಯವಸ್ಥೆ ಅಷ್ಟೊಂದಿಲ್ಲ. ನಾವು ಬಸ್ಸಿಗೆ ಹೋಗ್ಬೇಕಂದ್ರೆ ಇಲ್ಲಿ ಒಂದು ಕಿಲೋಮೀಟ್ರ್ ನಡ್ಕೊತ ಹೋಗಬೇಕಾಗತ್ತೆ. ಇಲ್ಲಿ ಹನುಮಂತ ಗುಡಿ ಐತಿ, ಅಲ್ಲಿ ಹೋಗಿ ಬಸ್ ಹತ್ತಬೇಕಾಗತ್ತೆ.
ರಾತ್ರಿ ಟೈಮ್ದಾಗ
ಸೊ ಹಾಗೆ ಬಸ್ಸಿನ ಸಮಸ್ಯೆ ಪ್ರಾಬ್ಲಮ್ ಆಗುತ್ತೆ. ಹಾಗೆ ರಾತ್ರಿಯೂ ತುಂಬ ಕತ್ತಲಾಗುತ್ತೆ. ಅಲ್ಲಿ ಕ್ಯ I I T ರೋಡ್ ಕಡೆಯಲ್ಲಿ ಕರೆಂಟ್ ಇಲ್ಲ, ಲೈನ್ ಕರೆಂಟ್ ಇಲ್ಲದ ಕಾರಣ ಅಲ್ಲಿ ನಮ್ಗೆ ಕತ್ತಲಾಗುತ್ತೆ ತುಂಬ ಹೋಗಲಿಕ್ಕೆ.
ಹುಳ ಹುಪ್ಪಡಿ
ಸೊ ಇದೇ ಅದೇ ಇದೇ ಪ್ರಾಬ್ಲಮ್.
ಹಾವು ಹಾವು ಅದು ಬರ್ತಾವು.
ಹಾಂ, ಇಲ್ಲಿ ತುಂಬ ಹಾವುಗಳೆಲ್ಲ ನಾವು ನೋಡಿದ್ದೇವೆ. ಸೊ ಕರೆಂಟಿನ ವ್ಯವಸ್ಥೆ ಆಗಬೇಕು ಅಂತ ಕೇಳ್ಕೊ
ಕೆ ಎಚ್ ಬಿ ಅವ್ರು ಏನೂ ದಾದಿಲ್ಲ.
ಕೆ ಎಚ್ ಬಿ ಅವರು ಇದನ್ನು ತಿಳ್ಕೊಂಡು ಕರೆಂಟಿನ ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ಕೊತೇವೆ. ಹಾಗೆ ಬಸ್ಸಿನ ವ್ಯವಸ್ಥೆಯೂ ಮಾಡಬೇಕು ಅಂತ ಕೇಳ್ಕೊತೀವಿ ಅಷ್ಟೆ.
ಮಾ ಕಳುವಾಗಿತ್ತು ರೀ ನಿಮ್ದು. ಬಸಮ್ಮ ಅಂದ್ರಲ್ರಿ, ಬಸಮ್ಮ
ಲಾಯರ್.
ತಮ್ಮ ಹೆಸರು ರೀ ಮೇಡಮ್?
ಉಮಾ. ಹಾಂ, K H B colony third block. ಇಲ್ಲಿ ಕರೆಂಟಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಏನೇನು ವ್ಯವಸ್ಥೆ ಇಲ್ಲ ನೋಡಿರಿ. ಎಲ್ಲ ಅಸ್ತವ್ಯಸ್ತ. ಈಗ ಇಪ್ಪತ್ತು ವರ್ಷ ಆತೇನು ಟ್ಯಾಂಕ್ ತೊಳಿಲಾರ್ದೆ. ಆ ಟ್ಯಾಂಕ್ ತೊಳಸ್ಬೇಕು, ಇದು ಮಾಡಬೇಕು. ಯಾರು ಬರೋರು ದಿಕ್ಕ ಇಲ್ಲ ಇದಕ್ಕೆ. ನಾವು ನಾವು ನೋಡಿ ನೋಡಿ ಸಾಕಾತ್ರಿ ಈಗ. ಅದಕ್ಕೆ ನಿಮ್ಗೆ ಕರ್ಸೀವಿ.
ಆಯಿತು. ತಮ್ಮ ಹೆಸರು ರೀ?
ಮಂಜುಳಾ ರೀ ನಮ್ಮ ಹೆಸರಂತ. ಕೆ ಎಚ್ ಬಿ ಕಾಲೋನಿ ಒಳಗೆ ನಾವು ಬಾಡ್ಗೆ ಮನೇಲಿ ಇದ್ದೇವೆ ರೀ. ಇಲ್ಲಿ ನಮ್ಮ ಬಾಗಿಲು ಮುಂದೆ ಲೈಟ್ ಇಲ್ಲ, ಏನಿಲ್ಲ. ನಮ್ಮ ಸಣ್ಣ ಮಗ ಐತ್ರಿ, ಬಾಗಲಾಗ ಹುಳ ಉಪ್ಡಿ ಇಲ್ಲಿ ಹಾವದು ಜಾಸ್ತಿ ಬರ್ತಾವೆ ರೀ. ಆದರೂ ನಮ್ಗೆ ಎರಡು ತಿಂಗ್ಳು ಆಯ್ತು ರೀ ಹೇಳಾಕತ್ತು ಕರೆಂಟ್ ಹಾಕು ಹಾಕು ಬಲ್ಪ್ ಅಂತ, ಹಾಕೇ ಇಲ್ಲ ರೀ ಇನ್ನೂ ನಮ್ಗೆ ಎರಡು ತಿಂಗಳಾಯಿತು. ಆಮೇಲೆ ಫಿಲ್ಟ್ರ್ ನೀರಿನ ವ್ಯವಸ್ಥೆ ಇಲ್ಲ ರೀ. ನಾವು ಹೋಗಿ ಬಾಜು ಹಳ್ಳಿಗೆ ಹೋಗಿ ತೊಗೊಂಬರ್ಬೇಕು ರೀ ನೀರು ಇಲ್ಲಿ. ಆ ನೀರಿಂದೊಂದು ವ್ಯವಸ್ಥೆ ಇಲ್ಲ ರೀ ಇಲ್ಲಿ. ಮತ್ತು ಬಸ್ಸಿಂದ ಅನುಕೂಲ ಇಲ್ಲ ರೀ ಇಲ್ಲಿ. I I T bus ಹೋಗ್ತವೆ, ಸ್ಟಾಪ್ ಕೊಡೋದಿಲ್ಲ ರೀ ಇಲ್ಲಿ, ಹಾಗೆ ಹೋಗ್ತಾರೆ ರೀ ಅವರು. ಆಮೇಲೆ ಬೆಳಗ್ಗೆ ಸಾಯಂಕಾಲ ಅಷ್ಟೇ ಐತ್ರಿ, ಮಧ್ಯಾಹ್ನದ ಹೊತ್ತು ಏನು ಇಲ್ಲೇ ಇಲ್ಲ ರೀ ಇಲ್ಲಿ ಬಸ್ಗಳು ಏನು. ಹನುಮಂತರ ದೇವಸ್ಥಾನಕ್ಕೆ ಹೋಗಿ ಹತ್ಬೇಕು ರೀ ಇಲ್ಲಿ ದೇವಸ್ಥಾನಕ್ಕೆ. ಬಸ್ಸಿನ ಅನುಕೂಲನೂ ಕಮ್ಮಿ ಐತ್ರಿ.
ನಮಸ್ಕಾರ, ನನ್ನ ಹೆಸರು ದಾವಲ್ ಸಾಬ್ ಅಂತೇಳಿ. ನಾವಿಲ್ಲಿ ಹಿರೇಮಲ್ಲಿವಾಡ K H B colony third ಬ್ಲಾಕಲ್ಲಿದ್ದೀವಿ. ಇಲ್ಲಿ ವಾಸವಾಗಿದ್ದೀವಿ. ಸುಮಾರು ನಾಲ್ಕು ನಾಲ್ಕು ವರ್ಷದಿಂದ ವಾಸವಾಗಿದ್ದೀವಿ. ಇಲ್ಲಿ ಇಲ್ಲಿ ನಮ್ಮ ಏರಿಯಾದಲ್ಲಿ ಭಾಳ ಕಸ ಭಾಳ ಬೆಳೆದಿದೆ. ಅದು ಕರೆಕ್ಟಾಗಿ ಕಸ ಭಾಳ ಬೆಳೆದಿದೆ, ಕ್ಲೀನ್ ಮಾಡೋಂಗಿಲ್ಲ, ಕ್ಲೀನ್ನೆಸ್ ಇಲ್ಲ, ಏನಿಲ್ಲ. ಆಮೇಲೆ ಇಲ್ಲಿ ಡ್ರೈನೇಜು ಅದು ಇದು ಕ್ಲೀನ್ ಮಾಡೋಂಗಿಲ್ಲ. ಕರೆಕ್ಟ್ ಲೈಟ್ ಹೋದರೆ ಲೈಟಿನ ವ್ಯವಸ್ಥೆ ಅದು ಇದು ಸರಿಯಾಗಿ ಅದು ವ್ಯವಸ್ಥೆ ಮಾಡ್ತಾಯಿಲ್ಲ. ಬಸ್ಸಿನ ಸೌಕರ್ಯ ಇಲ್ಲ. ಆಮೇಲೆ ನೀರು ಕೊ ವಾರದಲ್ಲಿ ವಾರದಲ್ಲಿ ಒಮ್ಮೆ ವಾರದಲ್ಲಿ ಒಮ್ಮೆ ನೀರು ನೀರು ಬಿಡ್ ಬಿಡ್ತಾರೆ ಬೋರ್ ನೀರು. ಅದು ಭಾಳ ಸಾಕಾಗುವಷ್ಟು ನೀರು ಬಿಡ್ತಾಯಿಲ್ಲ. ಆಮೇಲೆ ಇಲ್ಲಿ ನಮಗೆ ಎಲ್ಲ ಕೆ ಎಚ್ ಬಿ ಕಾಲೋನಿ ಎಲ್ಲ ಜನರಿಗೆ ಒಂದು ಫಿಲ್ಟ್ರು ನೀರಿಂದು ಕಾಯಿನ್ ಶುದ್ಧ ನೀರಿನ ಘಟಕ ಒಂದು ಸ್ಥಾಪನೆ ಮಾಡ್ಬೇಕಂತೇಳಿ ಎಲ್ಲರೂ ಕೇಳ್ಕೊಳಕತ್ತೀವಿ. ಎಲ್ಲರಿಗೂ ಅಪ್ಲಿಕೇಶನ್ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇಲ್ಲಿ ಅಭಿವೃದ್ಧಿ ಮಾಡಿರಿ, ಅದು ಮಾಡಿರಿ ಅಂತೇಳಿ ಎಲ್ಲ ಹೇಳಿದ್ರು ಯಾರೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಆದ ಕಾರಣ ನಾವು ಈ ಮುಖಾಂತರ ನಾವೆಲ್ಲ ತಿಳ್ಸಕತ್ತೀವಿ ನಮ್ಮ ಅಭಿಪ್ರಾಯಗಳು. ಮತ್ತು ಇಲ್ಲಿ ಕಸ ಅದು ಕ್ಲೀನ್ ಕ್ಲೀನ್ ಮಾಡೋಕ್ಕೆ ಅಲ್ಲಲ್ಲಿ ಇದು ಕಸದ್ದು ಡಬ್ಬಿ ಡಬ್ಬಿ ಮಾಡ್ಬೇಕು ಕಾರ್ಪೊರೇಷನ್ ವತಿಯಿಂದ. ಆ ಡಬ್ಬಿ ಅಲ್ಲಲ್ಲಿ ಅದು ಇದು ಮಾಡ್ತಾಯಿಲ್ಲ, ವ್ಯವಸ್ಥೆ ಮಾಡ್ತಾಯಿಲ್ಲ. ಟ್ಯಾಕ್ಟ್ರ್ ಮುಖಾಂತರ ವಾರಕ್ಕೊಮ್ಮೆ ಬರ್ತಾರೆ, ಕಸ ತೊಗೊಂಡು ಹೋಗ್ತಾರೆ. ಎಲ್ಲಿ ಬೇಕಲ್ಲಿ ಕಸ ಚೆಲ್ತಾರೆ, ಅದು ಕ್ಲೀನ್ನೆಸ್ ಇಲ್ಲ. ಎಲ್ಲ ಕ್ಲೀನ್ ಮಾಡಿದ್ರೆ ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ. ಇದು ಕೆ ಎಚ್ ಬಿ ಕಾಲೋನಿ ಬ ಇಲ್ಲೇ ಸಮೀಪದಲ್ಲಿ I I T college ಇದೆ. ತುಂಬ ಇದು ಇಂಪ್ರೂವ್ಮೆಂಟ್ ಆಗುತ್ತೆ ಮುಂದೆ. ಎಲ್ಲ ಜನ ಮನೆ ಜಾಗ ತೊಗೊಂಡು ಮನೆ ಕಟ್ಸಕತ್ತಿದ್ದಾರೆ, ಮುಂದೆ ಇಂಪ್ರೂವ್ಮೆಂಟ್ ಆಗುತ್ತೆ. ಈ ಥರ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ನಿಮ್ಮ ಹೆಸರು ರೀ ಅಮ್ಮಾರ?
ನಮ್ಮ ಹೆಸರು ಶೀಲಾ ರೀ, ಶೀಲಾ ವೀರಣ್ಣ ಅಂಗಡಿ.
ಹ್ಞೂ.
ತಿಂಗ್ಟಾಲೂರು ರೀ ನಮ್ಮೂರು. ಅಲ್ಲಿಂದ ಇಲ್ಲಿ ಬಂದೀವಿ ರೀ. ನಮ್ಮ ಮಗಳು ಮನೆ ತೊಗೊಂಡಾಳೆ ರೀ.
ಮೊದಲು ಈ ಟಾಕೆ ತೊಳಿ ಟಾಕೆ ತೊಳೆದು ನೀರು
ಹಾಂ.
ನಮ್ಮ ಮಗಳು ತೊಗೊಂಡಾಳೆ, ಅಲ್ಲಿ ಬಂದ್ವಿ.
ಬಂದ್
ಏನು ಸಮಸ್ಯೆ ರೀ?
ಬಸ್ಸಿಂದು ಅನ್ಕೂಲ ಇಲ್ಲ ರೀ.
ಹ್ಞೂ.
ನೀರು ನೀರಿಂದ ಎಂಟು ದಿನಕ್ಕೊಮ್ಮೆ ನೀರು ರೀ. ಬಸ್ಸಿಂದು ಅಟ್ ಅನ್ಕೂಲ, ನೀರು ಸಾಲಲ್ಲ ರೀ.
ಬಾಯಿ ಎಲ್ಲ ಗಲೀಜು ಏನು ಎಲ್ಲ ಆಕತಿ ಇಲ್ಲಿ. ರೆಕಾರ್ಡಿಂಗ್ ಮಾಡ್ಕೊರಿ ನೀವು. ಮೇಂಟೆನೆನ್ಸ್ ಕೊಟ್ಟರು ಏನು ಚಂಟ ಮೇಂಟೆನೆನ್ಸ್ ಮಾಡೋದಿಲ್ಲ. ಈ ಥರ ಇಲ್ಲಿ ಮೋಸ ಆಕತ್ತೈತಿ ಇಲ್ಲಿ ಕೆ ಎಚ್ ಬಿ ಒಳಗೆ. ಈ ಥರ ನೀರು ಹರಿತಾವ ನೋಡ್ರಿ ಟಾಕೆ ತುಂಬಿ. ಕತ್ತಿ ಕಾಯ್ತಾರ ದನ ಕಾಯ್ತಾರ ಅವ್ರು. ಈ ಥರ ಮೋಸ ಕೆ ಎಚ್ ಬಿ ಮೋಸ ಮಾಡಾಕತ್ತೈತಿ ಜನರನ್ನ. ಟಾಕೆ ತುಂಬಿ ಹರಿದ್ರು ಯಾರು ಬಂದ್ ಮಾಡಾಕ್ತಾ ಇಲ್ಲ ಇಲ್ಲಿ.
ಇರುದ ಇಷ್ಟು ಮಂದಿ ಮನೆ ಅದಾವ ಇವು. ನಾಲ್ಕು ಬ್ಲಾಕ್ ಐತ್ರಿ, ನಾಲ್ಕು ಬ್ಲಾಕಿಗೆ ಕಳಿಸ್ತೇನೆ ನಿಮಗೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.